ನೀವು ನೋಡ್ತಾ ಇದ್ದೀರಾ CBT Kannada TV.
ನಿನ್ನೆ ಬಿದ್ದ ಬಿರುಗಾಳಿ ಆನೆಕಲ್ಲು ಮಳೆಯಿಂದ ಲಕ್ಷಾಂತರ ರೂಪಾಯಿ ನಷ್ಟವಾಗಿರುವ ಘಟನೆ ಮಂಡ್ಯ ತಾಲೂಕಿನ ಪಣಕನಳ್ಳಿ ಗ್ರಾಮದಲ್ಲಿ ನಡೆದಿದೆ.
ಬೇಗ ಕೊಡ್ಬೇಕಾ?
ಇನ್ನು ಅಲ್ಲಿಗೆ ನಮ್ಮ ಜಮೀನು. ಇಲ್ಲಿ ಎಲ್ಲಿ ಗಿಡ ಒತ್ತಾಗಿತ್ತೋ ಅಲ್ಲೇ ಹೋಗ್ಬಿಡುತ್ತೆ ಗಿಡ. ಏನಾಗದೆ ಅಂದ್ರೆ ಕತ್ತರಿಸೋಗ್ಬಿಡದೆ ಹೊಡೆದಾಗ ಈಗ ಐಕ್ಳು ಮಕ್ಳು ಕೈ ಕಾಲು ಮುರಿದೋಗ್ಬಿಟ್ಟಿದ್ವು. ಹೇಳು.
ನಿನ್ನೆ ಬಿದ್ದ ಅಕಾಲಿಕ ಆನೆಕಲ್ಲು ಮಳೆಯಿಂದ 1 ಎಕರೆ ಸೌತೆ.
ಎಷ್ಟು ಎಕರೆ ಹಾಕಿದ್ರಿ?
1 ಎಕರೆ ಲಾಸ್ ಆಗಿದೆ. 4ರಿಂದ 5 ಲಕ್ಷ ಬರ್ತಿತ್ತು ಇನ್ನೊಂದು ವಾರ ಕಳೆದಿದ್ರೆ. ಅದರಿಂದ ಸರ್ಕಾರದಿಂದ ಏನಾದ್ರು ಪರಿಹಾರ ಇದ್ದರೆ ಕೊಡಿಸ್ಕೊಡ್ಬೇಕು ಅಂತೇಳಿ ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ. ಪಣಕನಹಳ್ಳಿ ಪುಟ್ಟರಾಮು ಅಂತ.